ನಾವು ಬೆಳಗ್ಗೆ ಆರು ಗಂಟೆಯಲ್ಲಿ ನೋಡ್ಕೊಂಡ್ವಿ. ನೈಟ್ ಹತ್ತು ಗಂಟೆ ಹತ್ತು ಐದು ಅಪ್ರಾಕ್ಸಿಮೇಟ್ ಒಂದು ಹತ್ತು ಹತ್ತು ನಿಮಿಷ ಒಳಗಡೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗಿದ್ವಿ. ಬೆಳಗ್ಗೆ ಆರು ಗಂಟೆ ಹಂಗೆ ನಮ್ಮ ಸಪ್ಲೈಯರ್ಸ್ ಕ್ಲೀನ್ ಮಾಡೋಕೆ ಬರ್ಕೊತ ಬರ್ತಾ ಇರ್ತಾರೆ ಇಲ್ಲಿ ಎಲ್ಲ ಕಸ ಗುಡಿಸೋರು. ಅವ್ರು ಬಂದು ನೋಡಿದಾಗ ಡೋರ್ ಓಪನ್ ಆಗಿತ್ತು. ಅವ್ರು ನಮ್ಗೆ ಫೋನ್ ಮಾಡಿದ ತಕ್ಷಣ ನಾವು ಬರ್ತೀವಿ. ಬಂದು ನೋಡೋ ಅಷ್ಟೊತ್ತಿಗೆ ಡೋರೆಲ್ಲ ಮುರಿದಾಕ್ಬಿಟ್ಟು ಏನು ನಮ್ಮ ರ್ಯಾಕ್ಸೆಲ್ಲ ಇದು ಎಲ್ಲ ಜೋಡಿಸಿರ್ತೀವಿ ಅಂಗಡಿಯಲ್ಲಿ ಮುಂದೆ ಫುಲ್ ಬಾಟ್ಲೆಲ್ಲ ಸುಮಾರು ಒಂದು ಎಲ್ಲ ಕಾಸ್ಟ್ಲಿ ಡ್ರಿಂಕ್ ಬರೀ ಫುಲ್ ಬಾಟ್ಲ್ಗಳೇ ತುಂಬ ಎತ್ಕೊಂಡೋಗಿದ್ದಾರೆ. ಅದರ ಜೊತೆಗೆ ಕ್ಯಾಶ್ ಡ್ರಾ ಎಲ್ಲ ಕಿತ್ತುಬಿಟ್ಟು ಕ್ಯಾಶ್ ತಗೊಂಡೋಗಿರ್ತಾರೆ. ಸುಮಾರು ಒಂದು ನಲ್ವತ್ತವರೆಗೂ ಫುಲ್ ಬಾಟ್ಲ್ ತಗೊಂಡೋಗಿರ್ತಾರೆ, ಎಲ್ಲ ಕಾಸ್ಟ್ಲಿ ಡ್ರಿಂಕ್ಸು. ಅದ್ರ ಜೊತೆ ಚಿಕ್ಕ ಐಟಮ್ ಎಲ್ಲ ಒಂದು ಮೂರು ನಾಲ್ಕು ಕೇಸ್ ತಗೊಂಡೋಗಿದ್ದಾರೆ. ಒಂದು ಹತ್ತು ಸಾವಿರವರೆಗೂ, ಹತ್ತರಿಂದ ಇಪ್ಪತ್ತು ಸಾವಿರ ಕ್ಯಾಶ್ ಇತ್ತು. ಇಷ್ಟೆಲ್ಲ ಆಗಿದೆ. ಎಲ್ಲ ಅಪ್ರಾಕ್ಸಿಮೇಟ್ ಒಂದು ಲಕ್ಷದಿಂದ ಒಂದು ಇಪ್ಪತ್ತು, ಒಂದು ಮೂವತ್ತುವರೆಗೂ ನಷ್ಟ ಆಗಿದೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಅಲ್ಲಿಗೆ ಇದು ಒಂದು ತಿಂಗಳಲ್ಲಿ
ಇದು ಎರಡನೇ ಇದು ಒಂದೇ ತಿಂಗ್ ಒಂದು ತಿಂಗಳಲ್ಲಿ ಇದು ಎರಡನೇ ಬಾರಿ ಆಗಿದೆ. ಮುಂಚೆ ಒಂದು ಸಲ ಆಗಿತ್ತು, ಮತ್ತು ಈಗ ನಿನ್ನೆ ನೈಟ್ ಇನ್ನೊಂದು ಸಲ ಆಗಿದೆ. ಈ ತಿಂಗಳಲ್ಲಿ ಇದು ಎರಡನೇ ಸಲ ಹಿಂಗೆ ಆಗ್ತಾ ಇರೋದು ಸರ್.
ಯಾರ ಮೇಲಾದ್ರೂ ಅನುಮಾನ?
ಅದೇ ಮುಂಚೆ ಮಾಡಿರೋರೇ ಏನಾದರೂ ಮಾಡಿರ್ಬೋದು ಅಂತ ಅನುಮಾನ ಇದೆ ಸರ್. ಮುಂಚೆ ಮಾಡಿರೋರು ಸಿಗಾಕೊಂಡಿದ್ದಾರೆ. ಮತ್ತು ಸೇಮ್ ಎಲ್ಲ ಸೇಮ್ ಇದ್ರಲ್ಲಿ ಅದೇ ಥರ ಮಾಡಿದ್ದಾರೆ ಎಲ್ಲ. ಬಟ್ ಈ ಸಲ ಹಾರ್ಡ್ ಡಿಸ್ಕ್ ಎಲ್ಲ ಕಟ್ ಮಾಡಿ ತಗೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಮುಂಚೆ ಎಲ್ಲ ವಿಡಿಯೋ ಇತ್ತು, ಈ ಸಲ ವಿಡಿಯೋ ಇಲ್ದಿರ ಹಾರ್ಡ್ ಡಿಸ್ಕ್ ಎಲ್ಲ ಸಮೇತ ಕಟ್ ಮಾಡಿ, ಕ್ಯಾಮ್ರಾಸ್ ಎಲ್ಲ ವೈರ್ ಕಟ್ ಮಾಡಿ ಹಾರ್ಡ್ ಡಿಸ್ಕ್ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಕಂಪ್ಲೇಂಟ್ ಏನು ಕೊಟ್ಟಿದ್ದೀರಾ?
ಹೋದ ಬಾರಿ ಕಂಪ್ಲೇಂಟ್ ಏನಾದ್ರು ಕೊಟ್ರ ಫಸ್ಟ್ ಬಾರಿ ಆದಾಗ?
ಈಗ ಕಂಪ್ಲೇಂಟ್ ಫೈಲ್ ಮಾಡಬೇಕು.
ಯಾವಾಗ ಫಸ್ಟ್ ಇವಾಗ?
ಹಾಂ, ಅದೆಲ್ಲ ಕಂಪ್ಲೇಂಟ್ ಆಗಿತ್ತು, ಅದೆಲ್ಲ ಎಫ್ ಐ ಆರ್ ಆಗಿದೆ.
ಇವತ್ತು ಬಂದಿದ್ರ ಅಬಕಾರಿ ಇಲಾಖೆಯವರನ್ನು ಬಂದಿದ್ದೀರಾ?
ಇಲ್ಲ, ನಾವು ನಾವು ಇಂಟಿಮೇಷನ್ ಏನು ಮಾಡಿಲ್ಲ.
ಯಾವ ಇಲಾಖೆಯವ್ರು ಬಂದಿದ್ರು?
ಈಗ ಗುಡಿಬಂಡೆ ಪೊಲೀಸ್ ಕಡೆಯಿಂದ ಬಂದಿದ್ದರು.
ಯಾರು ಬಂದಿದ್ರು? ಯಾರು?
ರಮೇಶ್ ಸರ್ ಬಂದಿದ್ದರು, ಸಬ್ ಇನ್ಸ್ಪೆಕ್ಟರ್ ಸರ್.